ಇವ್ನಿಗೆ ರಕ್ಷಣೆ ಕೊಡಿ ಅಂತ ಕೊಟ್ಟಿದ್ಯಾ? ಇವ್ನು ಯಾವ ಪ್ರೈವೇಟ್ ಅವನಿಗೆ ಇದು ಮಾಡೋಕ್ಕೆ ನೀವೆಲ್ಲ ಪೊಲೀಸವರೆಲ್ಲ ಇಷ್ಟೊಂದು ಜನ ನಿಂತ್ಕೊಂಡು ಮಾಡೋಂಥದ್ದು ಏನು? ಏನು ದುಡ್ಡು ಕಟ್ಟಿದ್ದಾನ ಅವನು ರಕ್ಷಣೆ ಕೊಡಿ ಅಂತ? ನಿಮ್ದು ಏನು, ಯಾಕೆ ನೀವೆಲ್ಲ ಯಾಕೆ ಬಂದು ಇಲ್ಲಿ ಅವ್ನಿಗೆ ರಕ್ಷಣೆ ಕೊಡ್ತೀರಾ ಪ್ರೈವೇಟ್ನವನಿಗೆ? Is A private ಅವನು, ಏನು ಗೌರ್ಮೆಂಟ ಕಟ್ತಾ ಇರೋದು? ಏನು ಗೌರ್ಮೆಂಟ್ ಬಿಲ್ಡಿಂಗ್ ನಾವು ವಿರೋಧ ಮಾಡ್ತಾ ಇದ್ದೀವ? ನನಗೆ ಅರ್ಥ ಆಗ್ತಿಲ್ಲ ನಿಮ್ದು ಏನು ಅಂತ. ಇದು ನೋಡಿ, ನಾವು ಹೇಳ್ತೀವಿ, ನೀವು ಅನಾವಶ್ಯಕವಾಗಿ ನಿಮ್ಮ ಕೆಲಸ ನೀವು ಮಾಡಿರಿ. ಪೊಲೀಸ್ನವರು ಪೊಲೀಸ್ ಮಾಡೋಕ್ಕೆ ಭಾಳ ಕೆಲಸ ಇದೆ ದೇಶದಲ್ಲಿ, ಕಾ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ನೋಡ್ಕೊಳ್ಳೋದಕ್ಕೆ. ಬಟ್ ನೀವೆಲ್ಲ ಬಂದು ಮಧ್ಯೆ ಮಧ್ಯೆ ಬಂದು ನಮ್ಮನ್ನು ಹೋರಾಟನ ಹತ್ತಿಕ್ಕೋದು, ನೀವು ಎದುರಿಸೋದು, ಇದೆಲ್ಲ ಭಾಳ ದಿನ ಇರಲ್ಲ ರಾಜಕಾರಣದಲ್ಲಿ. ಏನಕ್ಕೆ ನಿಮ್ಗೆ ಹಣ ಕಟ್ಟಿದ್ದಾರಾ ಕೇಳಿ. ಯಾರು ನಿಮ್ಮ ಯಾರು ಇಲ್ಲಿ ಯಾರಪ್ಪ ಇನ್ಚಾರ್ಜು?
ನಾವೇ ಸರ್.
ಹಾಂ, ಏನಮ್ಮ ನಿಮ್ಗೆ ಹಣ ಕಟ್ಟಿದ್ದಾನ ಅವನು?
ನಮಗೆ ಇಲ್ಲಿ ಡ್ಯೂಟಿಗೆ ನೇಮಕ ಹಾಕಿದ್ದಾರೆ ಸರ್.
ಏನು ಏನಂದ್ರೆ ಡ್ಯೂಟಿಗೆ ಹಾಕಿದ್ದಾರೆ ಇಲ್ಲಿ? ಅಲ್ಲ, ಏನಕ್ಕೆ ಡ್ಯೂಟಿಗೆ ಹಾಕಿದ್ದಾರೆ? ಇಲ್ಲೇನು ಪ್ರಾಬ್ಲಮ್ ಇದೆ ಅಂತ ಹಾಕಿದ್ದಾರೆ? ಅವನೇನಾರ ನಿಮ್ಗೆ ಲೆಟರ್ ಕೊಟ್ಟಿದ್ದಾನ? ಅಲ್ಲ, ನೀವು ಲೆಟರ್ ಕೊಡೋದಿಲ್ಲ ಯಾಕಿಲ್ಲ? ಅನ ಅನಾವಶ್ಯಕ ಹೈಯರ್ ಆಫೀಸರ್ ಏನಂತ ಕೊಟ್ಟಿದ್ದಾರೆ ಆದೇಶನ?
ಹೈಯರ್ ಆಫೀಸರ್ಸ್ ಆದೇಶ ಸರ್, ನಾವು ಇಲ್ಲಿದ್ದೀವಿ.
ಈ ಟೆಲ್ ಅಸ್. ಕೊಡಿ ಇವನಿಗೆ ರಕ್ಷಣೆ ಕೊಡಿ ಅಂತಾನೆ ಕಾಂಟ್ರಾಕ್ಟ್ರಿಗೆ. ಬಡವ್ರದ್ದು ಸಮಾಧಿ ಮೇಲೆ ಬಿಲ್ಡಿಂಗ್ ಕಟ್ಟೋನಿಗೆ ರಕ್ಷಣೆ ಕೊಡಿ ಅಂತ ಹಾಕಿದ್ದಾರೆ ಹೈಯರ್ ಆಫೀಸರು. ಸರ್ಕಾರಗಳಿರೋದು ಸಾರ್ವಜನಿಕರ ರಕ್ಷಣೆ ಕೊಡಕ, ಯಾವನ ಶ್ರೀಮಂತನಿಗೆ ರಕ್ಷಣೆ ಕೊಡಕ?
ಇಲ್ಲಿ ಕಾನೂನು ಸುವ್ಯವಸ್ಥೆ ಧಕ್ಕೆ ಆಗಬಾರ್ದು ಅಂತ ಇಲ್ಲಿ
ಹಾಂ, ಆಗುತ್ತೆ ಅಷ್ಟೇ, ಖಂಡಿತ ಆಗುತ್ತೆ. ನೀವು ಹಿಂಗೆ ಮಾಡ್ತಾ ಇದ್ರೆ ಖಂಡಿತ ಆಗುತ್ತೆ ಅಷ್ಟೇ.
ಸರ್, ಆಗಬಾರ್ದು ಅಂತ ನಾವು ಇಲ್ಲಿರೋದು.
ಹಾಂ, ನೀವು ಆಗ್ಬೇಕು ಅಂತ ಇದ್ದೀರಾ, ಆಗ್ಬಾರ್ದು ಅನ್ನಂಗೆ ಇಲ್ಲಿ ಇರ್ತಿರಲ್ಲ ನೀವು.
ಆಗಬಾರ್ದು ಅಂತ ಇದ್ದೀವಿ ಸರ್.
ಹಾಂ, ಖಂಡಿತ ಆಗ್ಬೇಕು ಅಂತ ಇದ್ದೀರಾ.
ಇಲ್ಲ, ದಯವಿಟ್ಟು
ಹೇಳಿ ರವಿ, ಈಗ ಏನಂತ ಹೇಳ ಜ್ಯೋತಿ ಅಣ್ಣ ಹೇಳಿ ಈಗ.
ಈಗ ಸರ್, ಈಗ ಅವ್ರ ಕಂಟ್ರೋಲ್, ಅವ್ರ ಕಾನೂನು ಸುವ್ಯವಸ್ಥೆ.
ಹಾಂ
ನಮ್ದು ಮೂರು ಪಾಯಿಂಟ್ ನಿನ್ನೆ ಏನ್ ಎಸ್ ಪಿ ಹೇಳಿದ್ವಿ, ದೇವಸ್ಥಾನ ಒಂದು ಇಂಚೇನ ಟಚ್ ಆಗಿ ಅವರಾಗ ಅವರೇ ಎಲ್ಲ ಶಿಫ್ಟ್ ಮಾಡ್ತೀವಿ ಅಂತ ಹೋದ್ರೆ it will become a flash point ಹೇಳಿದ್ವಿ. ತಿರ್ಗಾ ಇಲ್ಲಿ ನಾನೇನು ಪಬ್ಲಿಕ್ ಆಗಿ ಹೇಳೋ ಅವಶ್ಯಕತೆ ಇಲ್ಲ.
ಓಕೆ.
ಎರಡನೇದು, ಇಲ್ಲಿ ಪರ್ಮನೆಂಟ್ ಆಗಿ ನಮಗೆ ಕಾನೂನಾತ್ಮಕವಾಗಿ ಡೆಮೋಕ್ರೆಟಿಕ್ ವೇನಲ್ಲಿ ಧರಣಿ ಮಾಡೋದಕ್ಕೆ ಇಲ್ಲಿ ನಮಗೆ ಅದಕ್ಕೆ ಅದಕ್ಕೆ ರೆಡಿ ರೆಡಿ
ಆ ಪೆಂಡಾಲ್ ಏನಾಯ್ತು ರವಿ? ಹಾಕು ಪೆಂಡಾಲ್ ಹಾಕು. ಇವ್ರನ್ನೇನು ಕೇಳೋದು? ಇವ್ರು ಏನಾರು ಅಲ್ಲಿ ಕಲ್ಲು ಹೊಡೆದ್ರೆ ಮತ್ತೊಂದು ಹೊಡೆದ್ರೆ ಅವ್ರಿಗೆ ಏನಾರು ರಕ್ಷಣೆ? ನಾವೆಲ್ಲಿ ಬಾಕ್ ಪೆಂಡಾಲ್ ಹಾಕಿ ತಗೊಂಡ್ ಬಾ ಇಲ್ಲಿ. ಯಾಕೆ ರೋಡ್ ಯಾಕೆ ಬ್ಲಾಕ್ ಮಾಡಿದ್ದಾರೆ ಇವರು?
ಅದಕ್ಕೇನೆ ಇಲ್ಲೇ
ಯಾಕೆ ರೋಡ್ ಯಾಕೆ ಬ್ಲಾಕ್ ಮಾಡಿದ್ಯಮ್ಮ?
ಹೋಗ್ ಬಿಟ್ಟಿಲ್ಲ ಅವ್ರಿಗೆ, ದೇವಸ್ಥಾನಕ್ಕೆ ಹೋಗ್ ಬಿಟ್ಟಿಲ್ಲ, ಪೂಜೆ
ಹಾಕ್ಬೇಕು.
ಯಾರು ಯಾರು ಪೂಜಾರ ಕರೀಲಿ
ದೇವಸ್ಥಾನಕ್ಕೆ ಇಲ್ಲಿ ಬಿಡಲ್ಲ.
ಮೂರನೇದು ಪೂಜಾರು ಡೈಲಿ, ಆಮೇಲೆ ಪೂಜಾರು ಒಬ್ಬ ಮಾಡ್ಕೊಂಡ್ ಬರೋದು.
ಕರ್ಕೊಂಬ ಇಲ್ಲಿ.
ಒಬ್ರು ಹೋಗತ್ತೆ, ಸಾರ್ವಜನಿಕ ಪೂಜೆ ಮಾಡಿಸ್ಬಾರ್ದು.
ಹಾ ಹಾ ಪೂಜಾರ ನೀವೇ ತಾನೆ? ಯಾರು ಪೂಜಾರ ಕರೀರಿ.
ಇಲ್ಲ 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 ಇಲ್ಲ.
ಯಾಕಮ್ಮ ಪೂಜೆ ಮಾಡಕ್ಕೆಲ್ಲ ಯಾಕೆ ಬಿಡಲ್ಲ?
ಹಿಂದೆ ಬರ್ರಿ, ಹಿಂದೆಯಿಂದ ತಗೊಳ್ಳೋಣ.
ಹಾ, ಯಾಕೆ?
ಅಲ್ಲ, ನಾವು ಸಾರ್ವಜನಿಕರು ಪೂಜೆ ಮಾಡಿಸ್ಬಾರ್ದ?
ದೇವಸ್ಥಾನ ನಮ್ದಮ್ಮ, ನಿಮ್ದಲ್ಲ.
ದೇವಸ್ಥಾನಕ್ಕೆ ಹೋಗ್ಬಾರ್ದ? ಹೆಂಗಾಗತ್ತೆ ಕಾನೂನು? ನೀವು ಅವ್ರೊಬ್ರು ಹೋಗಿ ಮಾಡಕ್ಕಾಗತ್ತಾ?
ಅಲ್ಲ ಮೇಡಮ್, ಇದೇನ್ ಜೈಲ ಇದು? ಹೋಗಿ ಅವನು ಒಬ್ನೇ ಹೋಗಿ ಮಾಡ್ಕೊಂಡ್ ಬರಕ್ಕೆ ಇದೇನು?
ಹಾ
ಪೆಂಡಾಲ್ ತಗೊಂಬರವೇ, ಹಾಕಿ ರೋಡ್ ಪೆಂಡಾಲ್ ಹಾಕಿ ಹೇಳ್ತೀನಿ. ಕೂತ್ಕೋ ಧರಣಿನ. ಹಾ, ಪೆಂಡಾಲ್ ಹಾಕಿ ಇಲ್ಲಿ ರೋಡ್ನೆಲ್ಲ ಬ್ಲಾಕ್ ಮಾಡಿದಾರಲ್ಲ, ಇಲ್ಲಿ ಇವರಿಗೆ ಕೊಟ್ಟಿದಾರಮ್ಮ ಹೈಯರ್ ಅಥಾರಿಟೀಸ್ ನಿಮ್ಗೆ ರೋಡ್ ಬ್ಲಾಕ್ ಮಾಡಕ್ಕೆ?
ಹಾ ನೋಡಿ.
ರೋಡ್ ಬ್ಲಾಕ್ ಮಾಡಕ್ಕೆ ಕೊಟ್ಟಿದ್ದಾರೆ ಸಾರ್ವಜನಿಕ ರಸ್ತೆ.
ಯಾರಿಗೂ ಬಿಡಬಾರ್ದು ಅಂತ
ಯಾರು ಕೊಡಮ್ಮ ಆದೇಶ ಕೊಡು. I want see the order.
ಮೌಖಿಕ ಆದೇಶ
ಮೌಖಿಕ ಆದೇಶ ಎಲ್ಲ ನಾನು ಕೇಳಲ್ಲಮ್ಮ.
ಸರ್. ನಾವು ಡ್ಯೂಟಿ ಮಾಡ್ತಾ ಇದ್ದೀವಿ ಇಲ್ಲಿ.
ಸರ್ಕಾರ ಕೇಳಮ್ಮ, ಸರ್ಕಾರ ನಡೆಯೋದು ಆದೇಶದ ಮೇಲೆ.
ಹೌದು ಸರ್.
ಆ ಕೊಡೋ ಆದೇಶನ. ನೀನು ರೋಡ್ ಯಾಕೆ ಬ್ಲಾಕ್ ಮಾಡಿದ್ಯಾ ಓಡಾಡೋರಿಗೆ?
ಯಾವನೊಬ್ಬ ಲೋಫರ್ ನನ್ನ ಮಗ ಬಿಲ್ಡಿಂಗ್ ಕಟ್ಟವನಿಗೆ ಇದು ರೋಡ್ನ ಬ್ಲಾಕ್ ಮಾಡ್ತೀಯ ಅಂತಂದ್ರೆ ನೀನು ಹೈಯರ್ ಆಫೀಸರ್ ಕರಿ ನಿಮ್ಮ ಹೈಯರ್ ಆಫೀಸರ್ನ.
ಗೊತ್ತಿಲ್ಲ, ಹೈಯರ್ ಆಫೀಸರ್ಸ್ ತಿಳಿಸಿದೀವಿ ಸರ್, ತಿಳಿಸಿದೀವಿ, ಬರ್ತಾರೆ.
ಹಾ, ಏನು ಯಾರ ಹತ್ರ ನೀವು ದಬ್ಬಾಳಿಕೆ ಮಾಡ್ತೀಯ ನೀನು?
ತಿಳಿಸಿದೀವಿ ಸರ್, ಬರ್ತಾರೆ. ನಾವ್ ಯಾವ ದಬ್ಬಾಳಿಕೆ ಮಾಡ್ತಿದೀವಿ ಸರ್?
ಹಾ, ಮತ್ತೆ ನೀನ್ ಮಾತಾಡೋ ಸ್ಟೈಲ್ ಹೆಂಗಿದೆ? ಏನ್ ಹೈಯರ್ ಆಫೀಸರ್ ಅಂತ ಹೇಳ್ತೀಯ ನೀನು?
ನಾವೇನ್ ಮಾಡ್ತಿದೀವಿ ಸರ್?
ಕರಿ ನೀನು.
ಸರ್, ಅವ್ರ ಆದೇಶ ಇದೆ, ನಾವು ಡ್ಯೂಟಿ ಮಾಡ್ತಾ ಇದೀವಿ ಸರ್.
ಏನ್ ಕಾಕಿ ಹಾಕಿದ ತಕ್ಷಣ ನಿನ್ ಪವರ್ ಬಂದ್ಬಿಡ್ತದಾ?
ದಯವಿಟ್ಟು.
ಮತ್ತೆ ನೀವು ಮಾತಾಡೋದು ಏನಮ್ಮ ಇಲ್ಲಿ? ಯಾಕೆ ರೋಡ್ ಯಾಕೆ ಬ್ಲಾಕ್ ಮಾಡಿದ್ಯಾ ನೀನು?
ನಾನೇನ್ ಮಾತಾಡ್ತಾ ತಪ್ಪೇನು ಮಾತಾಡಿಲ್ಲ ನಾನು.
ದೇವಸ್ಥಾನಕ್ಕೆ ಯಾಕೆ ದೇವಸ್ಥಾನಕ್ಕೆ ಯಾಕೆ ಬಿಡಲ್ಲ ನೀನು?
ನಾನೇನ್ ತಪ್ಪು ಮಾತಾಡಿಲ್ಲ. ಇಲ್ಲ, ಆದೇಶ ಆಗಿದೆ, ನಾವು ಡ್ಯೂಟಿ ಮಾಡ್ತಾ ಇದೀವಿ ಸರ್.
ಯಾಕೆ ದೇವಸ್ಥಾನಕ್ಕೆ ಯಾಕೆ ಬಿಡಲ್ಲ? ಏನ್ ಆದೇಶ ಆಗಿದೆ? ಕೊಡು ಆದೇಶನ, ಕೊಡಮ್ಮ ಆದೇಶ ಕೊಡು, ಕೊಡಿ ಆದೇಶ ಕೊಡಿ.
ನಮ್ಗೆ ಆದೇಶ ಆದ್ಮೇಲೆ ನಾವು ನಮ್ಗೆ ಆದೇಶ ಇದೆ,
Give the give the order.
wait ಮಾಡಿ. ಬಂದೋಬಸ್ತ್ ಆರ್ಡರ್ ಕಾಪಿ ತಗೊಂಡ್ಬನ್ನಿ ಬಂದು ಸರ್.
ಹಾ, ಕೊಡಿ ಇಲ್ಲಿ ಆದೇಶ ಕೊಡಿ.
ದಯವಿಟ್ಟು ಹೊರಗಡೆ ಇರಿ ಸರ್, ದಯವಿಟ್ಟು ಸರ್.
ಏ ಏ ಏನಮ್ಮ ನಿನ್ನ ಆಸ್ತಿಗೆ ಬಂದಿಲ್ಲ ನಾವು, ಇದು ಸಾರ್ವಜನಿಕರ ಆಸ್ತಿ.
ಸರ್, ಇಲ್ಲ ಸರ್, ನಮ್ಮ ಆಸ್ತಿ ಅಲ್ಲ, ಸಾರ್ವಜನಿಕರ ಆಸ್ತಿನೇ ಸರ್.
ಏ ಏ ಓಪನ್ ಮಾಡ್ರಿ ಇಲ್ಲಿ ನೋಡೋಣ.
ದಯವಿಟ್ಟು, ದಯವಿಟ್ಟು ಸರ್.
ನಾವಿಲ್ಲಿ ಪೆಂಡಾಲ್ ಪೆಂಡಾಲಲ್ಲಿ ಇದ್ದಾರೆ ಯಾರು?
ಏ, ಯಾರನ್ನು ಬಿಡ್ಬೇಡ್ರಪ್ಪ ಒಳಗಡೆ.
ಕರಿ ನಿಮ್ಮ ಹೈಯರ್ ಆಫೀಸರ್ನ.
ಬರ್ತಾರೆ ಸರ್, ಬರ್ತಾರೆ, ಬರ್ತಾ ಇದಾರೆ, ಬರ್ತಾ ಇದಾರೆ.
ಹಾ, ಯಾರು ಬರ್ಲಿ. ಹಾ ಹಾ ಯಾವುದೇ ನೀವು ನೀವು ಮಧ್ಯೆ ಸಿಗಾಕಬೇಡಿ ಮೇಡಮ್.
ಯಾವ ಕಾರಣಕ್ಕೂ ಬಿಡಲ್ಲ ಮೇಡಮ್, ಇದೊಂದು ಚಾನ್ಸೇ ಇಲ್ಲ. ಅಟ್ ಎನಿ ಕಾಸ್ಟ್ ಬಿಡಲ್ಲ. ನೀವು ಕರ್ಕೊಂಡೋಗಿ ಎಷ್ಟ್ ಸರಿ
ನೀವು
ಸರ್,
ಕುಣಿಸ್ತೀರ ಮಾಡಿ,
ಫಸ್ಟು ನಾನು
ದಯವಿಟ್ಟು, ದಯವಿಟ್ಟು
ಅದ್ಯಾವ ಕಾರಣಕ್ಕೂ ಬಿಡಲ್ಲ, ಯಾವುದೇ ಕಾರಣ.
ಹೇಳ್ತಾ ಇದ್ದೀನಿ, ಹಾ, ಪಬ್ಲಿಕ್ ಅಡ್ಡ ಹಾಕಕ್ಕೆ
ಬರ್ಲಿ ಅವರು, ನಾವು ಬಂದ್ ಕಾಯ್ಬೇಕಾ?
ಮಾಡಿ
ಬರ್ಲಿ.
ನೋಡಮ್ಮ, ಹೇಳ್ತೀನಿ ಇದು.
ತಿಳಿಸಿದೀವಿ ನಾವು, ತಿಳಿಸಿದೀವಿ, ಬರ್ತಾರೆ.
ಹಾ, ಏ ಆ ತಗೊಳ್ರಿ ಹೋಮ್ ಮಿನಿಸ್ಟರ್ಗೆ. ಏನ್ ಹೋಮ್ ಮಿನಿಸ್ಟರ್ ಅಧಿಕಾರ ಇದೆ ಅಂತ ಹೇಳಿ ಇದು ಮಾಡ್ತಾರ.
ಏ, ಒಳಗಡೆ ಬಿಡ್ಬೇಡ್ರಿ, ಬಿಡ್ಬೇಡ್ರಿ.
ಹಾ ಹಾ ಬಿಡ್ಬೇಡ ಅಂತ ಹೇಳಿದ್ರೆ ಕತೆ ಆಯ್ತಲ್ಲ.
ಪೂಜೆ
ಯಾಂಬಾಪ ಪೆಂಡಾಲ್ ತಗೊಂಬರ್ರಿ.
ಪೂಜೆ ಮಾಡೋರು ಕರೀರಿ. ಐನಾರು ಐನಾರು ಹೋಗ್ರಿ, ಬರ್ರಿ.
ಏ, ಯಾರು ಬಿಡೋದು ಬೇಡ ಅಲ್ಲಿ, ಯಾರು ಬಿಡೋದು ಬೇಡ, ಯಾರು ಬಿಡೋದು ಬೇಡ, ಅಲ್ಲೇ ಇರ್ಲಿ.
ಬಿಡಕ್ ಹೋದ್ರೆ ಎಲ್ಲ ನುಗ್ತಾರೆ.
ಎಲ್ಲ ಕೈ ಹಾಕ್ತಿದ್ದೀರಾ?